ಪತ್ರಕರ್ತರು ಯಾವುದೇ ಅಂಜಿಕೆ ಇಲ್ಲದೆ ಸತ್ಯವನ್ನು ಬರೆಯುವ ಮೂಲಕ ಸಮಾಜವನ್ನು ಸುಸ್ಥಿತಿಗೆ ತರಲು ಪ್ರಯತ್ನಿಸಬೇಕು ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಪಾಂಡುಪುರ ತಾಲೂಕು ಘಟಕದ ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು ಅಧಿಕಾರಿಗಳು ರಾಜಕರಣಿಗಳು ಹಾಗೂ ಸಾರ್ವಜನಿಕರ ನಡುವೆ ಪತ್ರಕರ್ತರು ಸೇತುವೆಯಾಗಿ ಕಾರ್ಯನಿರ್ವಹಿಸಲಿದ್ದಾರೆ ನಮ್ಮಂತಹ ರಾಜಕಾರಣಿಗಳು ತಪ್ಪು ಮಾಡಿದಾಗ ತಿದ್ದಿ ಎಚ್ಚರಿಸುವ ಕೆಲಸ ಪತ್ರಕರ್ತರದ್ದು ಇಂದಿನ ಪ್ರಜಾಪ್ರಭುತ್ವದಲ್ಲಿ ಪತ್ರಕರ್ತರ ಮಹತ್ವ ತುಂಬ ಪ್ರಮುಖವಾಗಿದೆ ಎಂದರು ನಂತರ ತಹಸೀಲ್ದಾರ್ ಎಸ್ ಸಂತೋಷ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಪತ್ರಕರ್ತರ ಹುದ್ದೆ ಅತ್ಯಂತ ಪರಮ ಶ್ರೇಷ್ಠ ಹುದ್ದೆ ಸಮಾಜದಲ್ಲಿ ನಡೆಯುವ ಎಲ್ಲ ಹಾಗು ಹೋಗುಗಳನ್ನು ತಿದ್ದುವ ಹೊಣೆ ಪತ್ರಕರ್ತರ ಕೈಯಲ್ಲಿ ಇರುತ್ತೆ ಹೀಗಾಗಿ ಯಾವುದೇ ಮುಲಾಜಿಗೆ ಒಳಗಾಗದೆ ಪತ್ರಕರ್ತರು ಕಾರ್ಯನಿರ್ವಹಿಸಿದರೆ ಸಮಾಜಕ್ಕೆ ದೊಡ್ಡದಾದ ಕೊಡುಗೆಗಳನ್ನು ನೀಡಬಹುದು ಎಂದರು ಸಂಘದ ರಾಜ್ಯಾಧ್ಯಕ್ಷ ಒಲಿ ಅಮರನಾಥ್ ಮಾತನಾಡಿ ರಾಜ್ಯ ಸರ್ಕಾರದಿಂದ ಸಿಗುವಂತಹ ಬಸ್ ಪಾಸ್ ವಿಮೆ ಸೇರಿದಂತೆ ಅನೇಕ ಸೌಲಭ್ಯಗಳು ಪತ್ರಕರ್ತರಿಗೆ ಸಿಗುತ್ತಿಲ್ಲ ಮಾಧ್ಯಮ ಪಟ್ಟಿಗೆ ಸೇರಿದ ಪತ್ರಕರ್ತರಿಗೆ ಈ ಎಲ್ಲ ಸೌಲಭ್ಯಗಳು ದೊರಕುತ್ತಿವೆ ಹೀಗಾಗಿ ಸಂಘಟನೆಯ ಮೂಲಕ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕ ಸಿ ಶಿವಕುಮಾರ್ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಬಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್ ಮೈಸೂರು ಜಿಲ್ಲಾಧ್ಯಕ್ಷ ವಿಜಯ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ ರೇವಣ್ಣ ಜಿಲ್ಲಾ ಉಪಾಧ್ಯಕ್ಷ ಎಂ ರಾಜಕುಮಾರ್ ಪಾಂಡವಪುರ ಪೊಲೀಸ್ ನಿರೀಕ್ಷಕ ಸರತ್ ಕುಮಾರ್ ಉಪವಿಭಾಗೀಯ ಆಸ್ಪತ್ರೆ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಿ ಎ ಅರವಿಂದ್ ಬಿ ಜೆ ಪಿ ಅಧ್ಯಕ್ಷ ಧನಂಜಯ ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕ ರವಿಕುಮಾರ್ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಮದನ್ ಕುಮಾರ್ ಉಪಾಧ್ಯಕ್ಷ ಬೀರಶೆಟ್ಟಹಳ್ಳಿ ಮಧು ಖಜಾಂಚಿ ಕೆ ಎನ್ ರವೀಂದ್ರ ಕುಮಾರ್ ಸೋಫಾ ಕಾರ್ಯದರ್ಶಿ ಕೃಷ್ಣ ನಿರ್ದೇಶಕರಾದ ವಿಶ್ವನಾಥ್ ಎಚ್ ಪ್ರಕಾಶ್ ಎಚ್ ಕೆ ಮಂಜುನಾಥ್ ಅಶ್ವಥ ಜೈದೇವು ಲೋಕರಕ್ಷಕ ಹಿರಿಯ ಪತ್ರಕರ್ತರು ರಾಗಿ ಮುದ್ದನಹಳ್ಳಿ ನಾಗೇಶ್ ಆರ್ವಳ್ಳಿ ಪ್ರಕಾಶ್ ಎನ್ ಕೃಷ್ಣೇಗೌಡ ಹಾಗೂ ದಸಂಸ ಮುಖಂಡರಾದ ಡಿ ಕೆ ಅಂಕಯ್ಯ ಗಿರಿಯರಳ್ಳಿ ಮೂರ್ತಿ ಸೇರಿದಂತೆ ಇತರರಿ ನಿಮಗೆ ಗೊತ್ತಿರಂಗೆ ಪ್ರೆಸ್ ಅನ್ನ ಫೋರ್ತ್ ಪಿಲ್ಲರ್ ಡೆಮಾಕ್ರೆಸಿ ಅಂತ ಹೇಳ್ತಾರೆ ಇವಾಗ ಇನ್ನೂ ನಿಮಗೆ ಈಗಿನ ಸಮಯದಲ್ಲಿ ಹೇಳಿದ್ರು ದೇಶ ಮಾತಾಡ್ಬೇಕಾದ್ರೆ ನಿಜ ಬರೆದ್ರೆ ಎಲ್ಲ ಬೇಜಾರು ಮಾಡ್ಕೊಂಡ್ರೆ ಆ ಎಲ್ಲ ಅದನ್ನ ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ನಾವು ತಗೊಳ್ಬೇಕಾಗ್ತದೆ ನಮ್ಮಂತವ್ರು ನಾವೇನು ಅವ್ರಲ್ಲಿ ಇರ್ತೀವಿ ನಾವೆಲ್ಲ ಸರಿ ಹಂಗೆ ಗೊತ್ತಿರೋಂಥದ್ದೇ

ಇನ್ನು ಒಂದ ನೀವು ನಮ್ಮ ಬ್ರಿಡ್ಜ್ ಜನರ ಮತ್ತೆ ನಮ್ಮ ಏನು ನಾವು ಅಧಿಕಾರಿ ಅಧಿಕಾರಿಗಳು ನಮ್ಮ ಮಧ್ಯದಲ್ಲಿರೋ ಬ್ರಿಡ್ಜ್ ನೀವು ಈ ಬ್ರಿಡ್ಜ್ ಫಿಲ್ ಮಾಡಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಡೋದಾಗಿ ನಮಗೆ ಇನ್ಫಾರ್ಮೇಶನ್ ಕೊಡೋದಾಗಿ ನಿಮಗೆ ಅತ್ಯಂತ ಹೆಚ್ಚಿನ ಜವಾಬ್ದಾರಿ ಇದೆ ಅದನ್ನು ದಯವಿಟ್ಟು ಟ್ರಾನ್ಸ್ಪರೆನ್ಸಿ ಮಾಡಿ ಏನು ಯಾರು ಹೇಳೋದು ಯಾರು ಕೊನೆ ಮಾಡ್ಬೇಡಿ ಅನ್ನೋದು ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಸತ್ಯ ಏನೈತೆ ಅದನ್ನ ಹೊಗಡೆ ಹಾಕಿ ಅಂತ ಈ ಒಂದು ಈ ಸಂಘ ಉದ್ಘಾಟನೆ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಮಾಡ್ಕೊಂಡು ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಂಡು ನಿಮಗೆ ಶೈಕ್ಷಕರವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿಯ ವಿದ್ಯಮಾನಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ರೀತಿಯಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಬೇಕಾದಂತಹ ಸವಲತ್ತುಗಳನ್ನ ಒದಗಿಸುವಲ್ಲಿ ಏನೇನು ಕ್ರಮಗಳನ್ನು ಅನುಸರಿಸಬೇಕು ಶಿಕ್ಷಣವನ್ನು ಹೇಗೆ ರೂಪಿಸಿಕೊಳ್ಬೇಕು ಉದ್ಯೋಗವನ್ನು ಹೇಗೆ ರೂಪಿಸಿಕೊಳ್ಬೇಕು ಆರ್ಥಿಕವಾಗಿ ನಾವು ಆ ಪರಿಶ್ರಮಗಳನ್ನು ಹಾಕಬೇಕು ಮತ್ತೆ ಇದೇ ರೀತಿ ಎಲ್ಲ ರೀತಿಯ ವಿಷಯಗಳನ್ನ ಬಹುಶಃ ಪುಸ್ತಕಗಳಿಂದ ಮುಂದೆ ಸಾರ್ವಜನಿಕವಾಗಿ ಪತ್ರಕರ್ತರು ಎಲ್ಲರೂ ಕೂಡ ಆ ಒಂದು ವಿಷಯವನ್ನು ಸಂಗ್ರಹಿಸಿ ಸಾರ್ವಜನಿಕರಿಗೆ ನೀಡುತ್ತಾ ಪಡೆದಿದ್ದಾರೆ ಈ ಒಂದು ಪತ್ರಕರ್ತರ ಹುದ್ದೆ ಇದೆಯಲ್ಲ ಪರಮಶ್ರೇಷ್ಠವಾದ ಹುದ್ದೆ ಇದೆ ಯಾವುದೇ ಮುನ್ನಾಜಿಗೆ ಒಳಗಾಗದೆ ಅವರು ಕಾರ್ಯನಿರ್ವಹಿಸಿದಲ್ಲಿ ಖಂಡಿತವಾಗಿ ನಮ್ಮ ಸಮಾಜಕ್ಕೆ ಏನು ಕೊಡುಗೆಗಳನ್ನು ಕೊಡಬೇಕು ಏನು ತಪ್ಪುಗಳನ್ನು ತೆಗೆದುಕೊಳ್ಳಬೇಕು ಯಾವ ರೀತಿ ಕ್ರಮ ವಹಿಸಿದರೆ ಇದು ಸರಿ ಹೋಗ್ತದೆ ಅಂತೇಳಿ ಅವರು ಮನದಟ್ಟು ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಕೆಲಸ ಆಗ್ತದೆ ನಿಜಕ್ಕೂ ನಾನು ಕೆಟ್ಟಂತೆ ಬಾಂಡಲ್ಪುರದಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಎಲ್ಲರನ್ನ ನಾನು ಗಮನಿಸಿದ್ದೇನೆ ಹಲವಾರು ವಿಷಯಗಳನ್ನ ಪ್ರಸ್ತುತವಾಗಿ ಪ್ರಕಟಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕತೆಯನ್ನು ಬರೆಯೋದನ್ನು ಕಾಣ್ತಾ ಇದ್ದೇನೆ ನಾನು ಯಾವುದೇ ವ್ಯಕ್ತಿಯಾಗಿರಲಿ ಎಂತದೇ ವಿಷಯಗಳಾಗಿರ್ಲಿ ಆ ವಿಷಯಗಳನ್ನ ನಿಜ ಸ್ಥಿತಿಯನ್ನ ಪ್ರಸ್ತುತಪಡಿಸೋದ್ರಲ್ಲಿ ಇವರು ಹಸ್ತರು ಅಂತ ನಾನು ಭಾವಿಸಿದ್ದೇನೆ ಎಲ್ಲರೂ ಹೊಸದಾಗಿ ಮತಗ್ರಹಣಗಳನ್ನು ಮಾಡ್ತಾ ಇದ್ದೀರಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಮತ್ತೆ ಇದೇ ರೀತಿ ನಿಮ್ಮ ವಿಷ್ಣುರಲ್ಲಿ ಬರಹಗಳು ಸಾರ್ವಜನಿಕರಿಗೆ ಎಚ್ಚರಿಕೆ ಗಂಟೆಯಾಗಲಿ

ಹೋದ್ರೆ ಈ ಪತ್ರಕರ್ತರು ಬಂದಿದ್ದಾರೆ ತಾಳಪ್ಪ ಅನ್ನೋದು ಭಯ ಇದ್ರು ಆ ಭಯ ಇವತ್ತು ಹೋಗ್ಬಿಟ್ಟಿದೆ ಅಂತ ನಾನು ಅದನ್ನು ಭಾವಿಸ್ತೇನೆ ಯಾಕೆಂದ್ರೆ ನೋಡಿ ಅಲ್ಲಿ ಬಂದಂತ ಉದಾಹರಣೆ ಕೋಳಿ ಬಂದಂತದ್ದು ಕೋಳಿ ಮಾಂಸನೇ ಇದನ್ನ ಎಷ್ಟು ಕೆಟ್ಟ ಸುದ್ದಿಗಳು ಬೇಗ ಹೋಗ್ತೇವೆ ಗೊತ್ತಿಟ್ಟ ಮಾತಾಡ್ತಾ ಮುಖಾಂತರ ನಾಯಿ ಮಾಂಸ ಇತ್ತು ಅಂತ ಏನು ಸತ್ಯಕ್ಕೆ ಬಹಳ ಹತ್ತು ದಿನ ಪ್ರಕಟಣೆ ಮಾಡ್ತಾರೆ ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾರೆ ಸತ್ಯ ಅಸತ್ಯತೆ ಎರಡೂ ಕೂಡ ಕಾಂಪ್ರೈಟರ್ ಮಾಡಿ

ಪೇಪರ್ ಬರ್ತದೆ ಅಂದ್ರೆ ಬಹಳ ಹೆಚ್ಚಾಗಿರ್ಬೋದು ನಮ್ಮ ಬಹಳ ಅಧಿಕಾರಿಗಳು ಇರ್ಬೋದು ಜನಸಾಮಾನ್ಯ ಇರ್ಬೋದು ಪೊಲೀಸ್ನವರು ಮತ್ತೆ ಏನು ಒಂದು ಅಧಿಕಾರಿಗಳ ಅತ್ಯಂತ ಹೆಚ್ಚಾಗಿ ಎದುರುಪಡ್ತಾ ಇರುವಂತಹ ಸಂದರ್ಭ ನಾವು ಬಹಳ ಕಾಣ್ತಾ ಇದ್ವಿ ಆ ಒಂದು ಸಂದರ್ಭ ಬರ್ತದ ಅನ್ನೋದನ್ನ ನಾವು ಈಗ ಎಲ್ಲ ನಾವು ಎಲ್ಲ ಮಾಡಬೇಕು ಅಂತ ಒಂದು ಅನುಭವ ಬಾಂಧ ಯಾಕೆ ಅಂದ್ರೆ ಇವತ್ತು ಎಲೆಕ್ಟ್ರಾನಿಕ್ ಮಾಧ್ಯಮಕ್ಕಿಂತ ಪತ್ರಿಕಾ ಮಾಧ್ಯಮ ನಮಗೆ ಬದಲಿಲ್ಲ ಪತ್ರಿಕಾ ಮಾಧ್ಯಮ ಪ್ರಿಂಟಿಂಗ್ ಮೀಡಿಯಾ ಈ ಪ್ರಿಂಟಿಂಗ್ ಮೀಡಿಯಾದಲ್ಲಿ ಇರೋದು ಬಹಳ ಇದು ಕೂಡ ಅದಕ್ಕೆ ಒಂದು ಅದೇ ಆದಂತಹ ಒಂದು ಗೌರವ ಇದೆ ಆ ಗೌರವವನ್ನ ನಾವು ನೀವು ಎಲ್ಲ ಉಳಿಸ್ಕೊಂಡು ಸತ್ಯವನ್ನ ಬರೀಬೇಕು ಅಸತ್ಯವನ್ನ ಬರೀಬಾರ್ದು ಅಂತ ತಮ್ಮ ಮೂಲಕ ಈ ಜಲಕ್ಕೆ ಕರೆದು ನನ್ನ ಮಾತನಾಡಿರುವ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಹುಲಿ ಹಾಗೂ ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ

ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನನ್ನ ಸಹೋದರ ಕಾಲೂರು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂತಹ ಸಹೋದರ ಧನಂಜಯರವರೇ ನಮ್ಮ ಸಿಕ್ಕಂಥ ಚಿಕ್ಕಾಡೆ ಮದನ್ ಕುಮಾರ್ ಅವರೇ ಕಾರ್ಯನಿರತ ನಮ್ಮ ಹಿರಿಯ ಪತ್ರಕರ್ಕರ್ತರಾದಂಥ ರಾಗಿ ಉದ್ದಣಿ ನಾಗೇಶ್ ಅವರೇ ಕೆಪ್ಪೆ ತಾಲೂಕು ಘಟಕದ ಅಧ್ಯಕ್ಷನಾದ ಲೋಕೇಶ್ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಭಾಗಗಳಿದೆ ಪತ್ರಕರ್ತ ವಿವಿಧ ತಾಲೂಕು ಒಂದು ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ ಈ ಎಲ್ಲ ಪತ್ರಕರ್ತ ಮಿತ್ರರು ನಾನೊಂದು ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ ಮತ್ತು ನನ್ನ ನನಗೂ ಎಂದು ಭಾವಿಸುತ್ತೆ ವಸ್ತುನಿಷ್ಠ ಸ್ತುತಿಯನ್ನ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು ಏನಾಗಿದೆ ಕೆಲವೊಂದು ಪ್ರಮಾಣದಲ್ಲಿ ಸೇವೆಗೆ ಸೇರಕ್ಕೆ ಮುಂಚಿತವಾಗಿ ಕೆಲಸವನ್ನ ನಿರ್ವಹಣೆ ಮಾಡಿದ್ದೆ ಜೊತೆಗೆ ದೂರದರ್ಶನದಲ್ಲಿ ಜಾನಪದ ಅಕಾಡೆಮಿಯ ಕಡೆಯಿಂದ ನಾವು ಹಲವಾರು ಕ್ಷೇತ್ರಗಳಲ್ಲಿ ಪ್ರತಿಭೆಗಳನ್ನು ಗುರುತಿಸಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಕೆಲಸವನ್ನು ನಿರ್ವಹಿಸಿದ್ದೆ ಆ ಒಂದು ನಿಟ್ಟ ನನ್ನನ್ನು ಎಷ್ಟೊತ್ತು ಹೆಚ್ಚು ಸಮಯ ನಿಮ್ಮ ಜೊತೆ ನನಗೆ ಕಳೀಲಿಕ್ಕೆ ನನಗೆ ಎಲ್ಲ ಒಂದು ಜೊತೆ ಅವಕಾಶಗಳನ್ನು ಸಿಕ್ಕಿದೆ ನಾನು ಬಹಳ ಸಂತೋಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಯಶಸ್ಸನ್ನು ಕೇಳ್ತಾ ಇದೀನಿ ಹಾಗಾಗಿ ನನ್ನ ಪಾಂಡಪುರ ತಾಲೂಕಿನ ಈ ದಿವಸ ಏನು ತಾಲೂಕಿನ ಕಾರ್ಯನಿರ್ವಹ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಪದಗ್ರಹಣ ಮಾಡಿದ್ದಾರೆ ಅವರೆಲ್ಲರಿಗೂ ನಾನು ಶುಭಾಶಯವನ್ನು ಕೊಡ್ತ ಮತ್ತೆ ನಮ್ಮ ತಾಲೂಕಿನಲ್ಲಿ ಮಾಧ್ಯಮ ಮಿತ್ರರು ಎಲ್ಲ ಒಂದು ರೀತಿ ನಮ್ಮ ಇಲ್ಲಿ ಬಗ್ಗೆ ಎಲ್ಲರೂ ಮಾತನಾಡ್ತಾ ಮಾತನಾಡ್ತಾ ಒಂದೊಂದು ಅಂಶವನ್ನ ಕೊಟ್ಟು ಮಾಡಿದರೆ ನಮ್ಮ ತರಬನಲ್ಲಿ ಪತ್ರಿಕೋದ್ಯಮ ನಮ್ಮ ಇಲಾಖೆಗಳ ಒಂದು ಅವಿಭಾಜ್ಯ ಅಂಗವಾಗಿ ಇದೆ ಅಂತೇಳಿ ನಾನು ಹೇಳಿಕೆ ಭಾವಿಸ್ತೀನಿ ಕಾರ್ಯಕ್ರಮಗಳ ಈಗಿನ ಒತ್ತಡ ಈಗಿನ ಸಿಬ್ಬಂದಿ ಕೊರತೆ ಇದನ್ನೆಲ್ಲ ನಮ್ಮ ಕಣ್ಣಿಗೆ ತಗೊಂಡ್ರೆ ನಾವು ಈ ಸಹ ನಮ್ಮ ಕೆಲಸ ಕಾರ್ಯಗಳಿಗೆ ಮತ್ತೆ ಸಾರ್ವಜನಿಕ ರೈತರಿಗೆ ಕೆಲವೊಂದು ವಿಷಯಗಳನ್ನು ತಲುಪಿಸೋದಕ್ಕೆ ನಾವು ಬಹಳ ವಿಶೇಷವಾಗಿ ಇದನ್ನ ಬಳಸಬೇಕಾಗಿದೆ ಉದಾಹರಣೆಗೆ ಒಂದು ಎರಡು ಅಂಶಗಳನ್ನ ನಿಮ್ಮ ಮುಂದೆ ಇಷ್ಟ ಹೇಳಿಕ್ಕೆ ಇಷ್ಟಪಡ್ತೇನೆ ನಾನು ಸುಮಾರು ಒಂದು ಹನ್ನೊಂದು ವರ್ಷ ಸೇವೆಯಲ್ಲಿ ಸಲ್ಲಿಸ್ತಾ ಇದ್ದೇನೆ ರೇಷ್ಮೆ ಇಲಾಖೆಯಲ್ಲಿ ಅಧಿಕಾರಿಯಾಗಿ ನಾನು ಬಂದಂತ ದಿನಗಳಲ್ಲಿ ನಮ್ಮ ಇಲಾಖೆ ಮಾಹಿತಿಗಳನ್ನೇ ನಾವು ರೈತರಿಗೆ ತಲುಪಿಸಬೇಕು ಅಂತ ಹೇಳಿದ್ರೆ ನಾವು ಬಹಳ ಸಾಹಸ ಈಗ ಇಷ್ಟೊಂದು ದೊಡ್ಡದಾಗಿ ವಿಡಿಯೋಗಳು ಇರಲಿಲ್ಲ ನಾವು ಸಣ್ಣ ವಿಚಾರವನ್ನು ಸಹ ಕರಪತ್ರಗಳನ್ನು ಮುದ್ರಿಸೋದ್ರ ಮೂಲಕ ಸಾರ್ವಜನಿಕ ರೈತರಿಗೆ ಮಾಹಿತಿಗಳನ್ನು ಹಂಚೋದು ಈ ರೀತಿ ಕೆಲಸವನ್ನ ನಮ್ದೇ ಆದಂತ ಒಂದು ವಿವೇಚನೆಯ ಅದಕ್ಕೊಂದು ಸಣ್ಣ ಒಂದು ಉದಾಹರಣೆ ಇಲಾಖೆಗೆ ಸಂಬಂಧ ಸ್ವಲ್ಪ ಸ್ವಾರ್ಥನೂ ಇದೆ ಯಾವ ರೀತಿ ಅಂತ ಹೇಳಿದ್ರೆ ನಮ್ಮ ಇಲಾಖೆ ಬಗ್ಗೆ ಹೇಳಬೇಕು ಅಂತ ಹೇಳಿ ನಾವು ಸಹ ಎರಡ್ ಸಾವಿರದ ಹದಿನೈದು ಹದಿನಾರನೇ ಇಸ್ವಿನಲ್ಲಿ ನಮ್ಮ ರೇಷ್ಮೆ ಇಲಾಖೆಯಿಂದ ನಮ್ಮ ರೈತರನ್ನ ಕೋಲಾರ ಜಿಲ್ಲೆಗೆ ಪ್ರವಾಸಕ್ಕೆ ಅಧ್ಯಯನ ಪ್ರವಾಸಕ್ಕೆ ಅಂತ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ರೈತರು ನಮಗಿಂತ ಹೆಚ್ಚು ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಯಾವುದೇ ಒಂದು ಕೃಷಿಯನ್ನಾಗಿ ಮಾಡುವಂತಹ ಒಳ್ಳೊಳ್ಳೆ ಭೇಟಿ ಮಾಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಇಲಾಖೆ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ ಅಲ್ಲಿ ಅಲ್ಲಿರುವಂತ ತಂತ್ರಜ್ಞಾನ ಬಂದು ಈಗ ನಲ್ವತ್ತು ಜನ ಕರ್ಕೊಂಡೋಗಿ ಜನರಲ್ಲಿ ಒಂದು ಹತ್ತು ಜನ ಹದಿನೈದು ಜನ ಅದನ್ನ ಅಳವಡಿಸಿಕೊಂಡ್ರು ಈಗ ಇಪ್ಪತ್ತೈದು ಜನ ಅಳವಡಿಸಿಕೊಳ್ಳಲಿಲ್ಲ ಆದ್ರೆ ಅದನ್ನ ಏನ್ ಮಾಡಿದ್ವಿ ನಾವು ಅಂತ ಹೇಳಿ ಪತ್ರಿಕೆಗಳಲ್ಲಿ ಪ್ರಚಾರ ಮಾಡೋದು ಮತ್ತೆ ಕರಪತ್ರಗಳನ್ನು ಉತ್ತರಿಸಿಕೊಳ್ಳೋದು ಈ ದೃಶ್ಯ ಮಾಧ್ಯಮಗಳನ್ನ ಬಳಸ್ಕೊಳ್ಳೋದು ಬಳಸ್ಕೊಳ್ತೀವಿ ಮಾಡ್ತಿದ್ದೀನಿ ಪತ್ರಕರ್ತರು ಏನು ಮಾತಾಡಿದ್ರು ಸಿಂಹ ಅಂತ ಎಲ್ಲರೂ ಆಗಿರಲ್ಲ ಸಿಂಹ ಸಿಂಹ ಅಂದ್ರು ಆದ್ರೆ ನಾನ್ ಮಾತ್ರ ಅದನ್ನ ಸಿಂಹ ಅಂತ ಒಪ್ಪ ಇಷ್ಟಪಡ ಯಾಕೆಂದ್ರೆ ನಾನು ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀನಿ ಇವಾಗ ಸಂಘ ಕಟ್ಟಿದ್ದೀನಿ ಈ ಸಂಘ ಕಟ್ಟೋದು ಸುಮ್ ಸುಮ್ನೆ ಅಂತ ಅನ್ಕೊಂಡು ಎಲ್ಲ ಮಾತಾಡ್ತಾರೆ ಈ ಸಂಘದ ಉದ್ದೇಶ ಏನು ಅಂತ ಮಾಡಲ್ಲ ಇಷ್ಟ ಎಲ್ಲರೂ ಮಾತಾಡೋದು ಕೇಳಿಸ್ಕೊಂಡ್ರು ಎಲ್ಲರನ್ನ ನೋಡಿದ್ರು ಎಲ್ಲರೂ ಹೊತ್ತಿರಕ್ಕೆ ಯಾರು ಇವಾಗ ಪತ್ರಕರ್ತರು ಇದಾರೆ ಧೈರ್ಯವಾಗಿ ಹೇಳಿ ನಾನ್ ಸಿಂಹ ಅಂತ ನಾಲ್ಕನೇ ಅಂತ ಸಿಂಹ ಸಿಂಹ ಅಂದ್ರು ನೀವು ಧೈರ್ಯವಾಗಿ ಹೇಳಿರ್ತಾರೆ ಇಲ್ಲಿರೋ ಪತ್ರಕರ್ತರು ನಾನಪ್ಪ ಸಿಂಹ ನಿಜ ಅನ್ನೋದನ್ನ ಯಾರು ಒಪ್ಕೊಳ್ತಾರೆ ಯಾರು ಒಪ್ಕೊಳ್ಳಲ್ಲ ಯಾಕೆ ಒಪ್ಕೊಳ್ಳಲ್ಲ ಅಂದ್ರೆ ಪತ್ರಕರ್ತರಿಗೆ ಎಷ್ಟು ತೊಂದರೆ ಆಗ್ತಿದೆ ಅನ್ನೋದನ್ನ ಪತ್ರಕರ್ತರು ಮಾತ್ರ ಪತ್ರಕರ್ತ ಅಲ್ಲದವರು ನೀನ್ ನೋವಿದ ತಕ್ಷಣ ನೀವು ನೋಡಿದ ತಕ್ಷಣ ಎಂ ಎಲ್ ಎ ಕರ್ ಮಾತಾಡ್ಸ್ಬಿಡ್ತಾರೆ ಎಂ ಪಿ ಕರ್ ಮಾತಾಡ್ಸ್ಬಿಡ್ತಾರೆ ಅಧಿಕಾರಿಗಳು ನೀವು ನೋಡಿದ ತಕ್ಷಣ ಎದುಕೊಂಡ್ಬಿಡ್ತಾರೆ ಇವೆಲ್ಲರೂ ಎದುರ್ಕೋತಾರೆ ಮನೆಯಲ್ಲಿರೋರು ನಮ್ಮ ಎದುರಿಸ್ತಾರೆ ಯಾಕೆ ಊಟ ಬಟ್ಟೆ ಇದಕ್ಕೆ ನಮ್ಮ ಕಷ್ಟ ನಮಗ್ ಗೊತ್ತು ಸಿಂಹ ಎಲ್ಲ ಆಗ್ಲಿ ನಾವು ಎಲ್ಲ ಆಗಿಲ್ಲ ನಾವು ಸಂಘ ಕರ್ತರ ಉದ್ದೇಶ ಏನು ಸಂಘದ ಬಗ್ಗೆ ಯಾರು ಮಾತಾಡ್ತೀವಿ ಸಂಘ ಕರ್ತರ ಉದ್ದೇಶ ಪತ್ರಕರ್ತರಿಗೆ ಸರಿಯಾದ ಸೌಲಭ್ಯ ಸಿಗ್ತಾ ಇಲ್ಲ ಎಷ್ಟೋ ಜನ ನೋಡಿದ್ದೀರಾ ಎಷ್ಟೋ ಕಡೆ ನಾನು ಮಾತಾಡಿದ್ದೀವಿ ಪತ್ರಕರ್ತರಿಗೆ ತಾಲೆ ಸಂಘಟನೆಗಳು ಪತ್ರಕರ್ತ ಸಂಘಟನೆಗಳು ಸುಮಾರು ಎಷ್ಟೋ ಕಡೆ ನೋಡಿದಿರ ಕೇಳಿದಿರ ಎಷ್ಟೋ ಸಂಘಟನೆಗಳು ನಾವು ಸೀನಿಯರ್ ನಮ್ಮ ಸಂಘಟನೆ ಅಂತ ಅಂದ್ಬಿಟ್ಟು ಎಲ್ಲ ಅಂತವರು ಮಾತಾಡ್ತಾರೆ ಅಜಾದ ಸಂಘಟನೆ ಇದು ಹಂಗೆ ಹಿಂಗೆ ಅಂತ ನಾವೇ ಗೆದ್ದವಾಗ ಮೊದಲನೇ ನಾವೆಲ್ಲಿ ನಮ್ಮ ಸಂಘಟನೆಗೆ ಸದಸ್ಯರಾಗ್ತಾ ಇವಲ್ಲ ಅಲ್ಲೇ ಬೇರೆ ಸಂಘಟನೆ ಅವರು ನಮ್ಮ ಸಂಘಟನೆ ಬಗ್ಗೆ ಮಾತಾಡಿದಾಗ ನಮ್ಮ ಸಂಘಟನೆಗೆ ಇತ್ತು ಎರಡನೇದು ನಾವು ಪತ್ರ ಬರ್ತು ಮುಖ್ಯಮಂತ್ರಿಗಳಿ ಬೇಡಿಕೆಗಳನ್ನ ಇರ್ತೀವಿ ಏನು ಬೇಡಿಕೆಗಳು ಇರ್ತೀವಿ ಆರೋಗ್ಯ ವಿಮೆ ಬೇಕು ಪಾಸ್ ಬೇಕು ಮತ್ತು ಇನ್ನಿತರ ಅದು ಏನು ಬೇಕು ಅಂತ ಕೇಳ್ತೀವಿ ನಿಮ್ಗೆ ಗೊತ್ತಿರಾಗೆ ನಮ್ಮ ಮುಖ್ಯಮಂತ್ರಿಗಳು ನೇರವಾಗಿ ಬಜೆಟ್ ಅನ್ನು ಹೇಳಿದರೆ ಗ್ರಾಮೀಣ ಪಾಸ್ ಕೊಟ್ಟಿದ್ದಾರೆ ಅಂತ ಅಂತ ಗ್ರಾಮೀಣ ಉಚಿತವಾಗಿ ಪಾಸ್ ವಿತರಣೆ ಎಷ್ಟು ಜನ ಪತ್ರಕರ್ತರ ಗ್ರಾಮೀಣ ಪಾಸ್ ಉಚಿತವಾಗಿ ಕೊಡಿತೀರಾ ಈ ಎಲ್ಲ ಪತ್ರಗಳ ಪತ್ರಕರ್ತರಲ್ಲ ಇದೆ ಅದರಲ್ಲಿ ಎಷ್ಟು ಜನ ಪತ್ರ

ವಾರ್ತಾ ಅಲ್ಲ ರೀ ನೀವು ಮಾಧ್ಯಮ ಇರಬೇಕು ನಿಮ್ಮ ಪತ್ರಿಕೆ ಮತ್ತು ಅಕ್ರೂರೇಷನ್ ಕಾರ್ಡ್ ಇರಬೇಕು ಅಂತವರು ಮಾತ್ರ ಪಾಸ್ ಕೊಡ್ತಾ ಇದೀವಿ ಅಂತಾರೆ ಮತ್ತು ಆರೋಗ್ಯ ವಿಮೆಯೂ ಅಷ್ಟೇ ಯಾರು ಕೊಡ್ತಾ ಇದೀವಿ ಅಂತಾರೆ ಅಕ್ರೂರೇಷನ್ ಕಾರ್ಡ್ ಇರಬೇಕು ನಮ್ಮಲ್ಲಿ ಇವತ್ತು ಎಷ್ಟು ಜನ ಪತ್ರಿಕೆಯನ್ನು ನಾವು ನಾವು ಹೇಳ್ಕೊಂಡು ತಿಳ್ಕೊಂಡು ಓಡಾತಾರೆ ಅವರಲ್ಲಿ ಎಷ್ಟು ಜನ ಹತ್ರ ಅಪ್ರೇಷನ್ ಯಾರ ಹತ್ರ ಅಪ್ರೇಷನ್ ನನ್ನ ಕಾಣಿಸ್ತಾ ಕಾಣಿಸ್ತಾ ನಮ್ಗೆ ಯಾವುದೇ ರೀತಿಯ ಸಿಗ್ತಿಲ್ಲ ಆ ಈ ಸಂಘ ನಾವು ಕಟ್ತಾ ಇರೋದು ಸಿಂಹ ಕಾಣಿಸ್ಬೇಕು ಹೇಳ್ಬೇಕು ಮಾತ್ರ ಸಿಂಹ ಅಲ್ಲ ನಾವು ಜನತೆ ಕಾಣಿಸ್ಬೇಕು ಯಾರು ಸಹ ನೋಡಿ ಈಗ ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ಜಾಹೀರಾತುಗಳು ಲಕ್ಷ ಗಂಟೆ ಸಿಗುತ್ತೆ ನೀವು ಆ ಪತ್ರಿಕೆಯ ಸಂಪಾದಕರು ಮತ್ತು ಮುಖ್ಯ ವರದಿಗಾರರುಗಳು ಏನ್ರ ಓಡಾಡ್ತಾರೆ ಅಂತ ನೋಡಿ ಅವರು ಯಾವುದೇ ಗ್ರಾಮೀಣ ಬಸ್ಸಲ್ಲಿ

ವಿಚಾರ ಇವತ್ತು ನಮ್ಮ ಸಂಘಕ್ಕೆ ಬಂದಿರುವವರು ಗೌರವ ಸ್ವೀಕರಿಸುವುದು ಬಹಳ ಹೆಮ್ಮೆಯ ವಿಷಯ ಅಂತ ಅವರಿಗೆ ಪಾಂಡುಪುರ ತಾಲೂಕು ಘಟಕ ಯಾವ ಪಾಂಡುಪೂರ ಘಟಕದ பதாக்காரி நாமபத்திர கொண்டு சன்மான

ధన్యవాదా తెలుస్తే